ನಮಸ್ಕಾರ ಸ್ನೇಹಿತರೆ, All Stars Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಾನು ನಿಮಗೆ ಎರಡು ಪ್ರಮುಖವಾದ ಸ್ಥಳಗಳನ್ನು ತೋರಿಸ್ತಾ ಇದ್ದೀನಿ. ಬೆಂಗಳೂರಿನ ಎರಡು ಪ್ರಮುಖವಾದ ಸ್ಥಳ. ಮೊದಲನೇದು ಕರ್ನಾಟಕ ಚಿತ್ರಕಲಾ ಪರಿಷತ್ತು, ಎರಡನೇದು National Gallery of Modern Art. ಈ NGMA ಅನ್ನೋದು ಈ ಎರಡು ಸ್ಥಳಗಳು ಬೆಂಗಳೂರಿನಲ್ಲೇ ಇದೆ. ಇದರಲ್ಲಿ ಮೊದಲನೇ ಸ್ಥಳವಾದಂಥ ಕರ್ನಾಟಕ ಚಿತ್ರಕಲಾ ಪರಿಷತ್ಗೆ ನಾನು Majestic 285M ಅನ್ನುವಂಥ ಬಸ್ ಹತ್ತಿದೆ, ದೊಡ್ಡಬಳ್ಳಾಪುರ ರೂಟು. ಈ ಒಂದು ಬಸ್ ಹತ್ತಿ ನಾವು ಶಿವಾನಂದ ಸ್ಟೋರ್ಸ್ ಅನ್ನೋ ಜಾಗದಲ್ಲಿ ಇಳ್ಕೋಬೇಕಾಗತ್ತೆ. ಅಲ್ಲಿಂದ ಈ ಒಂದು ಪ್ಲೇಸು ತುಂಬ ನಿಯರೆಸ್ಟ್ ಇರುತ್ತೆ.
ಚಿತ್ರಕಲಾ ಪರಿಷತ್ತಿಂದ NGMAಗೆ 1.5ರಿಂದ 2 ಕಿಲೋಮೀಟರ್ ಆಗುತ್ತೆ ಸ್ನೇಹಿತರೆ.
ಚಿತ್ರಕಲಾ ಪರಿಷತ್ ಒಳಗಡೆ ಎಂಟ್ರ್ ಆದಮೇಲೆ ನಮಗೆ ಮೊದಲನೇ ಬಿಲ್ಡಿಂಗ್ ಕಾಣಿಸುತ್ತೆ. ಮೊದಲನೇ ಬಿಲ್ಡಿಂಗ್ ಒಳಗಡೆ ಹೋಗ್ತಾ ಇರಬೇಕಾದ್ರೆ ನಮಗೆ ಈ ಒಂದು ಆರ್ಟ್ ಮಾರ್ಟ್ ಕಾಣಿಸುತ್ತೆ. ಇದು ಪೇಂಟಿಂಗ್ಸ್ನ ಸೇಲ್ಸ್ ಸೆಕ್ಷನ್ನು. ಆರ್ಟ್ ಮಾರ್ಟ್ ಒಳಗಡೆ ಹೋಗಿ ನೀವು ಪೇಂಟಿಂಗ್ಸ್ನ ನೋಡೋದಾದರೆ ನಿಮ್ಗೆ ಯಾವುದೇ ರೀತಿಯಂತಹ ದುಡ್ಡಿರಲ್ಲ, ಫ್ರೀಯಾಗಿ ಹೋಗಿ Paintings ನೋಡ್ಕೊಂಬರ್ಬೋದು. ಆದರೆ ಮ್ಯೂಸಿಯಮ್ಗೆ ಎಂಟರ್ ಆಗಬೇಕಾಗಿದ್ರೆ ಮ್ಯೂಸಿಯಮ್ಗೆ ಚಾರ್ಜಸ್ ಇರುತ್ತೆ. ಅದು ಮಿನಿಮಲ್ ಚಾರ್ಜಸ್ಸು, ಓನ್ಲಿ ₹15. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಮೆನ್ಷನ್ ಮಾಡಿದರೆ Indian citizens Rs 15, foreign nationals Rs 50 ಅಂತ. ನಾನು ಮ್ಯೂಸಿಯಂ ಒಳಗಡೆ ಹೋಗಬೇಕು ಅಂತ ₹15 ಪೇ ಮಾಡಿದೆ. ಮ್ಯೂಸಿಯಂನ ಔಟ್ಸೈಡ್ನಲ್ಲಿ ಇಟ್ಟಿರೋಂಥ ಕಲಾಕೃತಿ ಫೋಟೋನ ತಗೊಂಡೆ ನಾನು. ನೋಡ್ಬೋದು ಸ್ನೇಹಿತರೆ, ಇದು ಆರ್ಟ್ ಕಾಂಪ್ಲೆಕ್ಸ್ನ ಫೌಂಡೇಶನ್ ಸ್ಟೋನು ಎಷ್ಟು ಚೆನ್ನಾಗಿದೆ ಅನ್ನೋದು ನೋಡ್ಬೋದು. ಇಲ್ಲಿ ಕೂಡ ಮೆನ್ಷನ್ ಮಾಡಿರೋಂಥ ಈ ಒಂದು ಲೋಗೋ ಚಿತ್ರಕಲಾ ಅನ್ನೋದು ತುಂಬ ಚೆನ್ನಾಗಿದೆ. ಇದು ಆರ್ಟ್ ಮಾರ್ಟು ಆಗಲೇ ನೋಡಿರೋ ಹಾಗೆ ಇದ್ರೊಳಗಡೆ ಹೋಗ್ತಾ ಇದ್ದೀನಿ ಇವಾಗ ನಾನು. ಇದ್ರೊಳಗಡೆ ಹೋಗ್ತಾ ಇದ್ದಂಗೆ ನನಗೆ ಕಾಣಿಸಿದಂಥ ಮೊದಲನೇ ಚಿತ್ರ ಈ ಒಂದು ಚಿತ್ರ. ಇದು Paintings ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ನೋಡ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ಪೇಂಟಿಂಗ್ಸ್ನ ಈ ಒಂದು ಆರ್ಟ್ ಮಾರ್ಟ್ ಒಳಗಡೆ ನೋಡ್ಬೋದು. ಈ ಎಲ್ಲ ಪೇಂಟಿಂಗ್ಸ್ನಲ್ಲಿ ನನಗೆ ಇಷ್ಟವಾದಂಥ ಚಿತ್ರನ ನಾವು ನೋಡ್ಬೋದು. ಈ ಚಿತ್ರ ನನಗೆ ತುಂಬಾ ಇಷ್ಟ ಆಯಿತು ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ಈ ಒಂದು ಚಿತ್ರನೂ ಕೂಡ ಎಷ್ಟೊಂದು ಅದ್ಭುತವಾಗಿ ಬಿಡಿಸಿದ್ದಾರೆ ಅನ್ನೋದನ್ನ ನೋಡ್ಬೋದು. ಈ ಒಂದು ಆರ್ಟ್ ಮಾರ್ಟ್ನಲ್ಲಿ ಈ ರೀತಿಯಿಂದ ಡಿಫ್ರೆಂಟ್ ಡಿಫ್ರೆಂಟ್ ಪೇಂಟಿಂಗ್ಸ್ನ ನಾವಿಲ್ಲಿ ನೋಡ್ಬೋದು. Paintings ಇಷ್ಟ ಆದರೆ ನೀವು ಪೇಂಟಿಂಗ್ಸ್ನ ಪರ್ಚೇಸ್ ಕೂಡ ಮಾಡ್ಬೋದು ಈ ಆರ್ಟ್ ಮಾರ್ಟಲ್ಲಿರುವಂಥ ಪೇಂಟಿಂಗ್ಸ್ನ. ಇಲ್ಲಿ ನನಗೆ ಸಿಕ್ಕಿದಂಥ ಒಂದು ಅದ್ಭುತವಾದ ಚಿತ್ರ ನೋಡ್ಬೋದು. ಇದೆಲ್ಲ ಈ ಆರ್ಟ್ ಮಾರ್ಟ್ನ ಒಳಗಡೆ ಇರುವಂಥ ಚಿತ್ರ ನೋಡಿ ಸ್ನೇಹಿತರೆ, ಎಷ್ಟು ಅದ್ಭುತವಾಗಿ ಬಿಡಿಸಿದ್ದಾರೆ ಅಂತ. ಇದು ನಿಜವಾಗ್ಲೂ Paintings ಅನ್ನೋದಕ್ಕೆ ನಂಬೋದಕ್ಕೆ ಆಗಲ್ಲ, ಅಷ್ಟು ಅದ್ಭುತವಾಗಿ ಬಿಡಿಸಿದ್ದಾರೆ. ಈ ಆರ್ಟ್ ಮಾರ್ಟ್ನಲ್ಲಿ ತುಂಬಾ Paintings ಇದೆ, ಆದರೆ ನಾನು ಕೆಲವೊಂದು ಮಾತ್ರ ಫೋಟೋ ತೊಗೊಂಡಿದ್ದೀನಿ. ಆರ್ಟ್ ಮಾರ್ಟ್ನ ನೋಡಿಕೊಂಡು ನಾನೀಗ ಮ್ಯೂಸಿಯಂ ಕಡೆ ಹೊರಟೆ ಸ್ನೇಹಿತರೆ. ಮ್ಯೂಸಿಯಂ ಒಳಗಡೆ ಹೋಗ್ತಾ ಇದ್ದಂಗೆ ನಾವಿಲ್ಲಿ ನೋಡ್ಬೋದು ಒಂದು ಕಲಾಕೃತಿನ. ಇದು ಕಂಪ್ಲೀಟ್ ಮೊಳೆಯಿಂದ ಮಾಡಿರ್ತಾರೆ ಸ್ನೇಹಿತರೆ.
ಇಲ್ಲಿನ ಮತ್ತೊಂದು ಕಲಾಕೃತಿ, ಇದು ಸಮ್ ಕಾಯಿನ್ ಟೈಪು ನಿಮಗೆ ಕಾಣಿಸುತ್ತೆ. ಇದನ್ನು ಕೂಡ ಎಷ್ಟೊಂದು ಅದ್ಭುತವಾಗಿ ಮಾಡಿದ್ದಾರೆ. ಇಲ್ಲಿನ ಹಲವಾರು ಪೇಂಟಿಂಗ್ಸ್ಗಳನ್ನ ನಾವಿಲ್ಲಿ ನೋಡ್ಬೋದು. ನಾನು ಈ ಒಂದು ಪ್ಲೇಸ್ಗೆ ಸ್ಯಾಟರ್ಡೆ ಹೋಗಿದ್ದೆ. ಜನ ತುಂಬಾ ಕಮ್ಮಿ ಇದ್ದರು, ಕ್ರೌಡ್ ಕಮ್ಮಿ ಇತ್ತು. ತುಂಬ ಆರಾಮಾಗಿ ಈ ಒಂದು ಪೇಂಟಿಂಗ್ಸ್ನ ನಾವು ನೋಡ್ಬೋದು, ಕಲಾಕೃತಿಗಳನ್ನ. ಇಲ್ಲೊಂದು ನೋಡ್ಬೋದು ಸ್ನೇಹಿತರೆ, ಇದು ವುಮೆನ್ ಅಂತ ಹಾಕಿದ್ದಾರೆ, ಟೆರಕೋಟಾ ವುಮೆನ್. ಇಲ್ಲಿ ತುಂಬಾ ಇದೇ ರೀತಿಯಾದಂಥ ಎಷ್ಟೊಂದು ಕಲಾಕೃತಿಗಳಿದೆ. ಈ ಒಂದು ಚಿತ್ರ ನೋಡಿದ್ರೆ ನಿಮಗೆ ಏನು ಅನಿಸುತ್ತೆ ನೋಡಿ ಹೇಳಿ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಕರ್ನಾಟಕ ಚಿತ್ರಕಲಾ ಪರಿಷತ್ತು ತುಂಬಾ ಅದ್ಭುತವಾಗಿದೆ. ಈ ಒಂದು ಮ್ಯೂಸಿಯಂನ ನೀವು ಬೆಂಗಳೂರಿನಲ್ಲಿದ್ದರೆ ದಯವಿಟ್ಟು ಒಮ್ಮೆ ಆದರೂ ಈ ಒಂದು ಪ್ಲೇಸ್ಗೆ ಬಂದು ವಿಸಿಟ್ ಮಾಡಿ ನೋಡ್ಬೋದು ಸ್ನೇಹಿತರೆ. ಇಲ್ಲಿ ನಾನು ಈ ಪ್ಲೇಸಲ್ಲಿ ತುಂಬಾ ಚಿತ್ರಗಳಿದೆ, ಈ ರೀತಿಯಾದಂಥ ಕಲಾಕೃತಿಗಳು ತುಂಬ ಇದೆ. ನಾನು ಕೆಲವೊಂದು ಚಿತ್ರಗಳನ್ನು ಮಾತ್ರ ನಾನು ಇಲ್ಲಿ ಹಾಕಿದ್ದೀನಿ. ಇದೇ ರೀತಿಯಿಂದ ಎಷ್ಟೋ ಅದ್ಭುತವಾದ ವಿಸ್ಮಯಕರ ಚಿತ್ರಗಳು ಮತ್ತು ಕಲಾಕೃತಿಗಳು ಇಲ್ಲಿರುವ ಒಂದು ಅತಿ ವಿಶೇಷ ಅನ್ನೋದು ಹೇಳ್ಬೋದು. ನೋಡ್ಬೋದು ಸ್ನೇಹಿತರೆ, ಇಲ್ಲಿ Paintings ಎಷ್ಟು ಅದ್ಭುತವಾಗಿ ಕಾಣಿಸ್ತಾ ಇದೆ ಅಂತ. ಒಂದು ಚೂರು ಜನ ಇಲ್ಲ, ತುಂಬ ಜನ ಕಮ್ಮಿ ಇದ್ದಾರೆ ಸ್ನೇಹಿತರೆ. ನಾನು ಹೋಗಿದ್ದು ಸ್ಯಾಟರ್ಡೆ, ಅದಕ್ಕೆ ಜನ ಕಮ್ಮಿ ಇರ್ಬೋದೇನೋ, ಮೇ ಬಿ ಸಂಡೇ ಜನ ಇರ್ಬೋದು ಅನಿಸುತ್ತೆ. ನಾನು ತೆಗೆದ ಕೆಲವೊಂದು ಫೋಟೋಗಳನ್ನು ಈ ಒಂದು ವಿಡಿಯೋದಲ್ಲಿ ಹಾಕಿದೆ ಸ್ನೇಹಿತರೆ. ದಯವಿಟ್ಟು ಈ ಫೋಟೋ ಹೇಗಿತ್ತು ಅಂತ ಕಮೆಂಟ್ಸ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ಒಂದು ಪ್ಲೇಸು ಬೆಂಗಳೂರಿನ ಹೃದಯ ಭಾಗದಲ್ಲಿದೆ. ಈ ಒಂದು ಪ್ಲೇಸ್ ಒಳಗಡೆ ಹೋಟೆಲ್ ಇದೆ ಮತ್ತು ವಾಶ್ರೂಮ್ ಫೆಸಿಲಿಟೀಸ್ ಕೂಡ ಇದೆ. ಒಂದ್ಸಲ ನೀವು ಹೋಗಿ ಬರ್ಬೋದು ಸ್ನೇಹಿತರೆ. ಕರ್ನಾಟಕ ಚಿತ್ರಕಲಾ ಪರಿಷತ್ನ ನೋಡಿಕೊಂಡು ನಾನು ನೆಕ್ಸ್ಟ್ ಬಂದಿದ್ದ place NGMA, National Gallery of Modern Art. ಈ ಒಂದು ಪ್ಲೇಸ್ ಒಳಗಡೆ ಹೋಗೋಕ್ಕಿಂತ ಮುಂಚೆ ನಮಗೆ ಟಿಕೆಟ್ ಇಶ್ಯೂ ಮಾಡ್ತಾರೆ. ನೋಡ್ಬೋದು ಸ್ನೇಹಿತರೆ, ನಾನು ಟಿಕೆಟ್ನ ಪರ್ಚೇಸ್ ಮಾಡಿದ್ದೀನಿ. ಸೆಕ್ಯೂರಿಟಿ ಗೇಟ್ ಹತ್ರ ನಿಮ್ಮ ನೇಮು ಮತ್ತು ಫೋನ್ ನಂಬರ್ನ ಹೇಳಿ ರಿಜಿಸ್ಟರ್ ಮಾಡಿಸ್ಬೇಕು. ನಂತರದಲ್ಲಿ ನೀವು ಒಳಗಡೆ ಬರ್ಬೋದು. ಒಳಗಡೆ ಎಂಟ್ರ್ ಆಗ್ತಾ ಇದ್ದಂಗೆ ನಮಗೆ ಈ ರೀತಿಯಾದಂಥ ಗ್ರೀನರೀಸು ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೆ ನಾನಿಲ್ಲಿ ಕೆಲವೊಂದು ಫೋಟೋಸ್ ಕೂಡ ತಗೊಂಡೆ. ಸ್ನೇಹಿತರೆ, ವಿಶೇಷವಾದ ಸೂಚನೆ ಏನಂತ ಹೇಳಿದ್ರೆ, ಈ ಒಂದು ಗ್ಯಾಲರಿ ಆರ್ಟ್ ಬಿಲ್ಡಿಂಗ್ ಒಳಗಡೆ ಬ್ಯಾಗ್ಸು ಅಲೋ ಇರೋದಿಲ್ಲ. ಅಂದರೆ ಬ್ಯಾಗ್ಸ್ಗೆ ಒಂದು ಸಪ್ರೇಟ್ ಸೆಕ್ಷನ್ ಇದೆ, ಅಲ್ಲಿ ನೀವು ಬ್ಯಾಗ್ನ ಸಬ್ಮಿಟ್ ಮಾಡಿ ಟೋಕನ್ನ ತೊಗೊಬೇಕು. ಆಫ್ಟರ್ ನೀವು ಏನು ಆರ್ಟ್ನ ನೋಡ್ಕೊಂಡು ಬಂದಮೇಲೆ ಮತ್ತೆ ನೀವು ಆ ಸೇಮ್ ಟೋಕನ್ನ ಕೊಟ್ಟು ನಿಮ್ಮ ಬ್ಯಾಗ್ನ ತೊಗೊಬೋದು, ಫ್ರೀ ಆಫ್ ಕಾಸ್ಟು, ಯಾವುದೇ ರೀತಿಯ ದುಡ್ಡಿರಲ್ಲ. ಇನ್ನೊಂದು ಮುಖ್ಯವಾದ ವಿಷಯ ಏನಂದರೆ, ಒಳಗಡೆ ಯಾವುದೇ ರೀತಿಯಿಂದ ವೀಡಿಯೋಗ್ರಫಿ ಅಲೋ ಇರಲ್ಲ, ಫೋಟೋಸ್ ತೊಗೊಬೋದು, ಆದರೆ ಸೆಲ್ಫೀಸ್ ಅಲೋ ಇರೋದಿಲ್ಲ. ಓನ್ಲಿ ನೀವು ಆ ಒಂದು ಆರ್ಟ್ನ, ಪರ್ಟಿಕ್ಯುಲರ್ ಆರ್ಟ್ನ ನಿಮ್ಗೆ ಯಾವ ಆರ್ಟ್ ಇಷ್ಟ ಆಗುತ್ತೋ ಅದರ ಫೋಟೋಸ್ ತೊಗೊಬೋದು, ವೀಡಿಯೋಗ್ರಫಿ ಅಲೋ ಇರಲ್ಲ. ಮತ್ತು ಯಾವುದೇ ರೀತಿಯ ಸೆಲ್ಫೀಸು ಈ ಒಂದು ಪ್ಲೇಸ್ನಲ್ಲಿ ಆ ಪರ್ಟಿಕ್ಯುಲರ್ ಆರ್ಟ್ನ ಫೋಟೋ ಮಾತ್ರ ತೊಗೊಬೋದು. ಆದರೆ ನಿಮ್ಮ ಫೋಟೋ ಮತ್ತು ನಿಮ್ಮ ಸೆಲ್ಫಿ ಫೋಟೋನ ಯಾವುದೇ ರೀತಿಯಿಂದ ತಗೊಳ್ಳೋದಕ್ಕೆ ಅಲೋ ಮಾಡೋದಿಲ್ಲ. ಇದನ್ನು ತಗೊಳ್ಳೋದು ದಯವಿಟ್ಟು ಗಮನದಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಇನ್ನೊಂದು ಮುಖ್ಯವಾದ ವಿಷಯ ಏನಂತ ಹೇಳಿದ್ರೆ, ಈ ಒಂದು National Gallery of Modern Arts Mondays close ಇರುತ್ತೆ. ಅಂದರೆ ಸೋಮವಾರ ಓಪನ್ ಆಗಿರೋದಿಲ್ಲ, ಸೋಮವಾರ ಕ್ಲೋಸ್ ಆಗಿರುತ್ತೆ. ಟ್ಯೂಸ್ಡೇಯಿಂದ ಸಂಡೇವರೆಗೂ ಓಪನ್ ಇರುತ್ತೆ. ಅಂದರೆ ಮಂಗಳವಾರದಿಂದ ಭಾನುವಾರದವರೆಗೂ ಈ ಪ್ಲೇಸ್ ಓಪನ್ ಆಗಿರುತ್ತೆ. ಈ ಒಂದು ಪ್ಲೇಸ್ಗೆ ನೀವು ವಿಸಿಟ್ ಮಾಡಿ ಈ ಎಲ್ಲ ಕಲೆಕ್ಷನ್ಸ್ನ ನಾವು ನೋಡ್ಬೋದು. ಇಲ್ಲಿ ಏರ್ ಇಂಡಿಯಾ ಕಲೆಕ್ಷನ್ಸ್ ಅಂತ ಮೆನ್ಷನ್ ಮಾಡಿದರೆ ಸನ್ಹಿತಾ ಏರ್ ಇಂಡಿಯಾ ಕಲೆಕ್ಷನ್ಸ್ ಅಂತ. ಈ ಒಂದು ಅದ್ಭುತವಾದ ಕಲಾಕೃತಿಗಳು, ಈ ಒಂದು ಅದ್ಭುತವಾದ ಫೋಟೋಸ್ನ ನಾವಿಲ್ಲಿ ನೋಡ್ಬೋದು. ತುಂಬಾ ಅದ್ಭುತವಾಗಿದೆ. ಈ ಒಂದು ಪ್ಲೇಸ್ನಲ್ಲೂ ಅಷ್ಟೇ ನನಗೆ ಯಾವುದು ತುಂಬಾ ಇಷ್ಟ ಆಯಿತೋ ಆ ಒಂದು ಫೋಟೋಸ್ಗಳ ಮಾತ್ರ ನಾನು ತಗೊಂಡಿದ್ದೀನಿ. ಈ ಒಂದು ಪ್ಲೇಸ್ನಲ್ಲಿ ತುಂಬಾ ಎಲ್ಲ ಚೆನ್ನಾಗಿರುವಂಥ ಕಲಾಕೃತಿಗಳಿದೆ. ಈ ಕಲಾಕೃತಿನ ನಾವಿಲ್ಲಿ ನೋಡ್ಬೋದು ಸ್ನೇಹಿತರೆ. ನೋಡ್ಬೋದು ಇಲ್ಲಿ ಒಂದು ಬಾಕ್ಸ್ ಎಷ್ಟು ಚೆನ್ನಾಗಿದೆ. ಮೇ ಬಿ ಒಡವೆ ಸ್ಟೋರ್ ಮಾಡೋದಕ್ಕೆ ಯೂಸ್ ಮಾಡ್ತಾ ಇರೋ ಅನ್ಸುತ್ತೆ. ಈ ಒಂದು ಪ್ಲೇಸ್ನಲ್ಲೂ ಕೂಡ ನಾನು ಹೋದಾಗ ತುಂಬ ಜನ ಕಮ್ಮಿ ಇದ್ದರು. ಈ ಪ್ಲೇಸ್ನ ತುಂಬ ಆರಾಮಾಗಿ ನೋಡ್ಬೋದು. ನಾನು ಶನಿವಾರ ವಿಸಿಟ್ ಮಾಡಿದ್ದೆ ಸ್ನೇಹಿತರೆ. ಮೇ ಬಿ ಸಂಡೇ ಜನ ಇರ್ಬೋದು, ಸಂಡೇ ಕ್ರೌಡ್ ಕೂಡ ಇರ್ಬೋದು. ಒಂದು ಕಲಾಕೃತಿಗಳ ಜಾಗದಲ್ಲಿ ಪ್ರತಿಯೊಂದು ರೂಮ್ಸ್ನಲ್ಲೂ ಕೂಡ ಸೆಕ್ಯೂರಿಟಿ ಟೀಮ್ ಇರುತ್ತೆ. ಅವರೇ ನಿಮಗೆ ಡೈರೆಕ್ಷನ್ಸ್ನ ತೋರಿಸ್ಕೊಡ್ತಾರೆ, ಎಲ್ಲೆಲ್ಲಿ ಯಾವಾಗ ಯಾವುದು ಫಸ್ಟ್ ನೋಡಬೇಕು, ಯಾವುದು ಸೆಕೆಂಡ್ ನೋಡಬೇಕು ಅಂತ ಡೈರೆಕ್ಷನ್ಸ್ ತೋರಿಸ್ಕೊಡ್ತಾರೆ. ತುಂಬ ಚೆನ್ನಾಗಿತ್ತು, ತುಂಬ ಅದ್ಭುತವಾಗಿ ಗೈಡೆನ್ಸ್ ಕೂಡ ಕೊಟ್ಟರು. ಒಂದು ಬಿಲ್ಡಿಂಗ್ನಿಂದ ಔಟ್ಸೈಡ್ ವ್ಯೂ ನೋಡ್ಬೋದು ಸ್ನೇಹಿತರೆ. ಇನ್ನೊಂದು ಸ್ನೇಹಿತರೆ, ಪುರಾತನ ಕಾಲದಲ್ಲಿ ಅಕ್ಕಿ ರಾಗಿ ಬೀಸೋದಕ್ಕೆ ಯಾವ ರೀತಿಯ ಟೆಕ್ನಿಕ್ನ ಯೂಸ್ ಮಾಡ್ತಾ ಇರೋದನ್ನ ಈ ಒಂದು ಚಿತ್ರದಲ್ಲಿ ನೋಡ್ಬೋದು ಸ್ನೇಹಿತರೆ. ಇಲ್ಲಿ ನಾನು ತೆಗೆದ ಕೆಲವೊಂದು ಅದ್ಭುತವಾದ ಚಿತ್ರಗಳು. ಇಲ್ಲಿನ ಒಂದು ಧ್ಯೇಯವಾಕ್ಯ ನೋಡ್ಬೋದು.
Sanhita, new beginning for the Air India collection. ಇಲ್ಲಿನ
ಒಂದು ಮ್ಯಾಪ್ನ ನೋಡ್ಬೋದು. ಮ್ಯಾಪ್ ನೋಡಿಕೊಂಡು ಕೂಡ ನೀವು ಹೋಗ್ಬೋದು ಎಲ್ಲೆಲ್ಲಿ ಯಾವ ಪ್ಲೇಸ್ ಇದೆ ಅನ್ನೋದನ್ನ ಆ ಒಂದು ಪರ್ಟಿಕ್ಯುಲರ್ ಜಾಗದಲ್ಲಿ. ಇಲ್ಲಿ ನಾನು ತೆಗೆದ ಕೆಲವೊಂದು ಚಿತ್ರಗಳನ್ನು ನೀವಿಲ್ಲಿ ನೋಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇಲ್ಲೂ ಕೂಡ ಅದ್ಭುತವಾದ ಕಲಾಕೃತಿಗಳಿದೆ. ಆದರೆ ನಾನಿಲ್ಲಿ ಕೆಲವೊಂದು ಚಿತ್ರಗಳನ್ನು ಮಾತ್ರ ಹಾಕಿದ್ದೀನಿ, ನಾನು ತೆಗೆದ ಕೆಲವೊಂದು ಚಿತ್ರಗಳನ್ನು. ದಯವಿಟ್ಟು ನೀವು ಕೂಡ ನಿಮಗೆ ಸಮಯಾವಕಾಶ ಸಿಕ್ಕರೆ ಒಮ್ಮೆ ಆದರೂ ಇಲ್ಲಿ ಒಂದು ಸಲ ಭೇಟಿ ನೀಡಿ ಇಲ್ಲಿರುವಂಥ ಎಲ್ಲ ಕಲಾಕೃತಿಗಳನ್ನು ನೋಡಿ ಕಣ್ತುಂಬ್ಕೊಬೋದು. ನಾನು ಬಂದಾಗ ತುಂಬಾ ಚೆನ್ನಾಗಿ ಮಳೆ ಬಂದಿತ್ತು. ಔಟ್ಸೈಡ್ ವ್ಯೂ ತುಂಬಾ ಚೆನ್ನಾಗಿ ಗ್ರೀನರಿಯಿಂದ ಕಾಣಿಸ್ತಾ ಇತ್ತು. ಈ ಒಂದು ಬಿಲ್ಡಿಂಗ್ನ ಔಟ್ಸೈಡ್ ವ್ಯೂನ ನಾವಿಲ್ಲಿ ನೋಡ್ಬೋದು ಸ್ನೇಹಿತರೆ. ಈ ಒಂದು ಪ್ಲೇಸಸ್ನ ನಾನು ನೋಡಿಕೊಂಡು ಮತ್ತೆ ಬರಬೇಕಾದ್ರೆ ಸಂಜೆ ಆಗಿತ್ತು. ಇಲ್ಲೇ ಇರುವಂಥ ಒಂದು ಹೋಟೆಲ್ನಲ್ಲಿ, ಈ ಪ್ಲೇಸ್ ಒಳಗಡೆ ಇರೋಂಥ ಹೋಟೆಲ್ನಲ್ಲಿ ಸ್ನ್ಯಾಕ್ಸ್ ತಿನ್ಕೊಂಡು ಮತ್ತೆ ವಾಪಸ್ಸು ನಮ್ಮನೆ ರೂಟ್ ಕಡೆ ಹೊರಟೆ ಸ್ನೇಹಿತರೆ.
ಈ ಒಂದು NGMA building ಒಳಗಡೆ ಹೋಟೆಲ್ ಮತ್ತು ವಾಶ್ರೂಮ್ ಫೆಸಿಲಿಟೀಸ್ ಕೂಡ ಇದೆ.
ಮಳೆ ಬಂದಿದ್ದರಿಂದ ರೋಡ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಕ್ಕೆ ಇದರ ಫೋಟೋ ಕೂಡ ತಗೊಂಡೆ. ಈ ಎರಡೂ ಪ್ಲೇಸ್ಗಳಿಗೆ ಹೋಗೋದಕ್ಕೆ ಎಂಟ್ರಿ ಫೀಸು ನನಗೆ ಖರ್ಚಾಗಿದ್ದು ಓನ್ಲಿ 35 ರುಪೀಸು, ಅಂದರೆ 35 ರೂಪಾಯಿ ಖರ್ಚಾಯಿತು ಸ್ನೇಹಿತರೆ. ಕರ್ನಾಟಕ ಚಿತ್ರಕಲಾ ಪರಿಷತ್ನಲ್ಲಿ 15 ರೂಪಾಯಿ ಆದರೆ NGMA ಅಂದರೆ ನ್ಯಾಷನಲ್ ಗ್ಯಾಲರಿ ಆಫ್ ಮಾಡರ್ನ್ ಆರ್ಟ್ನಲ್ಲಿ 20 ರೂಪಾಯಿ ಖರ್ಚಾಯಿತು. ಈ ಎರಡೂ ಪ್ಲೇಸ್ಗಳು ತುಂಬಾ ಅದ್ಭುತವಾಗಿದೆ ಸ್ನೇಹಿತರೆ. ತುಂಬ ಮಿನಿಮಲ್ ಚಾರ್ಜಸ್ನಲ್ಲಿ ಈ ಎರಡೂ ಪ್ಲೇಸಸ್ನ ನಾವು ನೋಡ್ಕೊಂಬರ್ಬೋದು ಸ್ನೇಹಿತರೆ. ಈ ಒಂದು ವಿಡಿಯೋ ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ತುಂಬಾ ಇಂಪಾರ್ಟೆಂಟು, ಸಪೋರ್ಟ್ ಮಾಡಿ.
ಧನ್ಯವಾದ.